ಡೆವಿಲ್ ತುಂಬ ಸ್ಪೆಷಲ್ ಮೂವಿ ನಮಗೆ. I especially thank producer Prakash sir and Ashwini madam for giving the opportunity. ಏನೇ ಯಾತಕ್ಕೆ ಈ ಸಿನಿಮಾ ತುಂಬ ಸ್ಪೆಷಲ್ ಅಂತ ಹೇಳ್ತೀನಿ ಅಂತಂದರೆ, ದರ್ಶನ್ ಸರ್ ಅಂದರೆ ನನಗೆ ಬೇಸಿಕಲಿ ತುಂಬ ಇಷ್ಟ. ಸೊ ಇದು ಫಸ್ಟ್ ಸಿನಿಮಾ ನಾವು ದರ್ಶನ್ ಸರ್ದು ರಿಲೀಸ್ ಮಾಡ್ತಾ ಇರೋದು. ಮೋರೋವರ್, ಇನ್ನೊಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಅಂತಂದರೆ, ಜಸ್ಟ್ ಪ್ರಕಾಶ್ ಸರ್ ಹತ್ರ ಡಿಸ್ಕಸ್ ಮಾಡ್ತಾ ಇದ್ವಿ, coming Saturday coming Saturday for eleventh, six thirty shows all booking open ಆಗುತ್ತೆ. ಆಲ್ಮೋಸ್ಟ್ ಆಲ್ ಮೇನ್ ಸೆಂಟರ್ಸಲ್ಲಿ ಅರ್ಲಿ ಮಾರ್ನಿಂಗ್ ಶೋಸ್ ಇರುತ್ತೆ. This is especially for fans to celebrate. ಯಾಕೆ ಅಂತಂದರೆ ಅವರು ಆಲ್ ಆಲ್ಮೋ ಆಲ್ರೆಡಿ ರಿಕ್ವೆಸ್ಟ್ ಬರ್ತಾ ಇದೆ ನಮಗೆ, ಟ್ವೆಲ್ ಓ ಕ್ಲಾಕ್ ಶೋ ಬೇಕು, ಫೋರ್ ಓ ಕ್ಲಾಕ್ ಶೋ ಬೇಕು ಅಂತ. So because of permissions issue, we are starting from six thirty. So ಇದು ಫ್ಯಾನ್ಸ್ಗೆ I hope ತುಂಬ ಖುಷಿ ಕೊಡುತ್ತೆ ಅಂತ ಭಾವಿಸ್ತೀನಿ. ಹಾಗೇನೇ ದ ನಮ್ಮ ಆ, ಈ ಸಿನಿಮಾ ತುಂಬ ಒಂದು ಜವಾಬ್ದಾರಿ. ಯಾಕೆ ಅಂತಂದರೆ we have to reach maximum number of people and one of the best dates, ಯಾಕಂದರೆ this is a long weekend. Friday it's Friday twelfth release ಇತ್ತು ಬಿಫೋರ್. ಸರ್ ನಾವೆಲ್ಲ ಡಿಸ್ಕಸ್ ಮಾಡಿ ಒನ್ ಡೇ ಅರ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಲಾಂಗ್ ವೀಕೆಂಡ್ ಫೋರ್ ಡೇಸ್ ಇದ್ದರೆ the collections wise ಆಗಲಿ, ಸೊ ಆಡಿಯನ್ಸ್ಗಾಗಲಿ it will be ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. So let's see all all of you on eleventh in theatres. Thank you.